ಹಣ ಎಲ್ರಿಗೂ ನಮಸ್ಕಾರ ನೊಂದ ಚಾಲಕರ ವೇದಿಕೆ ವತಿಯಿಂದ ಬೈಲಾ ಪದಾಧಿಕಾರಿ ಸುಧಾಕರ್ ಮಾತಾಡ್ತಾ ಇದ್ದೀನಿ ಇಲ್ಲಿ ಎರಡು ಫೋಟೋ ಹಾಕೀನಿ ಫೋಟೋ ಹಾಕಿರೋ ಈ ಇದು ಹಾಸ್ಪಿಟಲ್ ಹೆಸರು ಶ್ರೀ ಸತ್ಯಸಾಯಿ ಸರಳ ಮೆಮೋರಿಯಲ್ ಹಾಸ್ಪಿಟಲ್ ಅಂತ ಇದು ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿ ಹತ್ರ ಇರೋದು ಇದು ನೀವು ಗೂಗಲ್ ಅಲ್ಲಿ ಲೊಕೇಶನ್ ಹಾಕಿದ್ರೆ ಕ್ಲೀನ್ ಆಗಿ ಲೊಕೇಶನ್ ಸಿಗುತ್ತೆ ಇದಕ್ಕೆ ಏನಕ್ಕೆ ಹಾಕಿದಿನಂದ್ರೆ ಇದ್ರ ಉದ್ದೇಶ ಈ ತಿಂಗಳು ಫುಲ್ಲು ಫಾರಿನ್ ಡಾಕ್ಟರ್ಸ್ ಬಂದು ಆ ಇದ್ದಾರೆ ಅಲ್ಲಿ ಇದರಲ್ಲಿ ಹಾರ್ಟ್ಗೆ ಸಂಬಂಧಪಟ್ಟಂಗೆ ಓಪನ್ ಹಾರ್ಟ್ ಸರ್ಜರಿ ಆಗಲಿ ಸ್ಟಂಟ್ ಹಾಕೋದಾಗ್ಲಿ ಏನಾದರೂ ಹಾರ್ಟ್ಗೆ ಸಂಬಂಧಪಟ್ಟಿದ್ದ ಏನೇ ಸಮಸ್ಯೆ ಇದ್ರೂ ಇಲ್ಲಿ ಫ್ರೀ ಆಗಿ ಹೋಗಿ ನೀವು ಆಪರೇಷನ್ ಮಾಡಿಸ್ಕೊಂಡು ಒಂದು ರೂಪಾಯಿ ದುಡ್ಡು ಕಟ್ಟದಿರ ಆಪರೇಷನ್ ಟ್ರೀಟ್ಮೆಂಟ್ ತಗೊಂಡ್ಬರ್ಬೋದನ್ನ ದಯವಿಟ್ಟು ಯಾರಾದರೂ ಅಂತ ಸಮಸ್ಯೆ ಇರೋರು ನಮ್ಮ ಚಾಲಕರ ಯಾರಾದರೂ ಬಡ ಕುಟುಂಬಗಳು ದಯವಿಟ್ಟು ಯಾರಿಗಾದ್ರು ಉಪಯುಕ್ತ ಆಗಲಿ ಈ ಮೆಸೇಜ್ನ ಶೇರ್ ಮಾಡಿ ಶ್ರೀ ಸತ್ಯಸಾಯಿ ಸರಳ ಮೆಮೋರಿಯಲ್ ಹಾಸ್ಪಿಟಲ್ ಚಿಕ್ಕಬಳ್ಳಾಪುರ ಅಂತ ಹಾಕಿದ್ರೆ ಗೂಗಲ್ ಲೊಕೇಶನ್ ಸೀದಾ ಕರ್ಕೊಂಡು ಹೋಗುತ್ತೆ ನಾವು ಬರೋ ಖರ್ಚು ಮಾತ್ರ ಇರುತ್ತೆ ಟ್ರೀಟ್ಮೆಂಟ್ ಇಂದ ಹಿಡ್ದು ಟ್ಯಾಬ್ಲೆಟ್ಸ್ ಇಂದ ಹಿಡ್ದು ಎಲ್ಲ ಉಚಿತವಾಗಿ ಕೊಡ್ತಾರೆ ದಯವಿಟ್ಟು ಯಾರಿಗಾದ್ರು ಅವಶ್ಯಕತೆ ಇದ್ರೆ ದಯವಿಟ್ಟು ಇದನ್ನ ಉಪಯೋಗಿಸ್ಬೇಕ ಉಪಯೋಗಿಸ್ಕೊಳ್ಳಿ ಅಂತ ತಿಳಿಸ್ಕೊಡ್ತಾ ಇನ್ನಣ್ಣ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಅಣ್ಣ ಎಲ್ರಿಗೂ ನಮಸ್ಕಾರ ನೊಂದ್ ಚಾಲಕರ ವೇದಿಕೆ ವತಿಯಿಂದ ಬೈಲಾ ಪದಾಧಿಕಾರಿ ಸುಧಾಕರ್ ಮಾತಾಡ್ತಾ ಇಲ್ಲಿ ಎರಡು ಫೋಟೋ ಹಾಕಿನಿ ಫೋಟೋ ಹಾಕಿರೋ ಉದ್ದೇಶ ಈ ಇದು ಹಾಸ್ಪಿಟಲ್ ಹೆಸರು ಶ್ರೀ ಸತ್ಯಸಾಯಿ ಸರಳ ಮೆಮೋರಿಯಲ್ ಹಾಸ್ಪಿಟಲ್ ಅಂತ ಇದು ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿ ಹತ್ರ ಇರೋದು ಇದು ನೀವು ಗೂಗಲಲ್ಲಿ ಲೊಕೇಶನ್ ಹಾಕಿದ್ರೆ ಕ್ಲೀನ್ ಆಗಿ ಲೊಕೇಶನ್ ಸಿಗುತ್ತೆ ಇದಕ್ಕೆ ಏನಕ್ಕೆ ಪಾ ಹಾಕಿದೀನಂದ್ರೆ ಇದ್ರ ಉದ್ದೇಶ ಈ ತಿಂಗಳು ಫುಲ್ಲು ಫಾರಿನ್ ಡಾಕ್ಟರ್ಸ್ ಬಂದು ಆ ಅಲ್ಲಿ ಇದ್ದಾರೆ ಇದರಲ್ಲಿ ಗೆ ಸಂಬಂಧಪಟ್ಟಂಗೆ ಓಪನ್ ಹಾರ್ಟ್ ಸರ್ಜರಿ ಆಗಲಿ ಸ್ಟೆಂಟ್ ಹಾಕೋದಾಗ್ಲಿ ಏನಾದರೂ ಹಾರ್ಟ್ಗೆ ಸಂಬಂಧಪಟ್ಟ ಏನೇ ಸಮಸ್ಯೆ ಇದ್ರು ಇಲ್ಲಿ ಫ್ರೀ ಆಗಿ ಹೋಗಿ ನೀವು ಆಪರೇಷನ್ ಮಾಡಿಸ್ಕೊಂಡು ಒಂದು ರೂಪಾಯಿ ದುಡ್ಡು ಕಟ್ಟದಿರ ಆಪ್ರೇಷನ್ ಟ್ರೀಟ್ಮೆಂಟ್ ತಗೊಂಡ್ಬರ್ಬೋದನ್ನ ದಯವಿಟ್ಟು ಯಾರಾದರೂ ಅಂಥ ಸಮಸ್ಯೆ ಇರೋರು ನಮ್ಮ ಚಾಲಕರ ಯಾರಾದರೂ ಬಡ ಕುಟುಂಬಗಳು ದಯವಿಟ್ಟು ಯಾರಿಗಾದ್ರೂ ಉಪಯುಕ್ತ ಆಗಲಿ ಈ ಮೆಸೇಜ್ನ ಶೇರ್ ಮಾಡಿ ಶ್ರೀ ಸತ್ಯಸಾಯಿ ಸರಳ ಮೆಮೋರಿಯಲ್ ಹಾಸ್ಪಿಟಲ್ ಚಿಕ್ಕಬಳ್ಳಾಪುರ ಅಂತ ಹಾಕಿದ್ರೆ ಗೂಗಲ್ ಲೊಕೇಶನ್ ಸೀದಾ ಕರ್ಕೊಂಡು ಹೋಗುತ್ತೆ ನಾವು ಹೋಗಿ ಬರೋ ಖರ್ಚು ಮಾತ್ರ ಇರುತ್ತೆ ಟ್ರೀಟ್ಮೆಂಟಿಂದ ಹಿಡ್ದು ಟ್ಯಾಬ್ಲೆಟ್ಸಿಂದ ಹಿಡ್ದು ಎಲ್ಲ ಉಚಿತವಾಗಿ ಕೊಡ್ತಾರೆ ದಯವಿಟ್ಟು ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ದಯವಿಟ್ಟು ಇದನ್ನ ಉಪಯೋಗಿಸ್ಬೇಕ ಉಪಯೋಗಿಸ್ಕೊಳ್ಳಿ ಅಂತ ತಿಳಿಸ್ಕೊಳ್ತಾ ಇರೋಣ ಪ್ರತಿಯೊಬ್ಬರಿಗೂ ಧನ್ಯವಾದಗಳು